ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಹಾಗೂ ಜಿಲ್ಲಾ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಜಂಟಿ ಆಶ್ರಯದಲ್ಲಿ ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳ ಸಭೆ ಚಿಕ್ಕಮಗಳೂರು ನಗರದ ಜಿಲ್ಲಾ ಕಚೇರಿಯಲ್ಲಿ ನಡೆಯಿತು. ನಿರ್ದೇಶಕರಾದ ಸದಾನಂದ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ನಡೆಸುವ ಕಾರ್ಯಕ್ರಮಗಳ ಕುರಿತು ಸದಸ್ಯರೊಂದಿಗೆ ಚರ್ಚಿಸಿದರು.
ಧರ್ಮಸ್ಥಳದ ಧರ್ಮದೇವತೆಗಳು, ಚಕ್ರಗಣಪತಿ ದೇವರು, ನಾವೆಲ್ಲ ಇವತ್ತು ಒಟ್ಟು ಸೇರಿದರೆ ಅದಕ್ಕೆ ಕಾರಣೀಕರ್ತರು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ನಾವೆಲ್ಲರೂ ಭಕ್ತಿಯಿಂದ ನೆನಪನ್ನು ಮಾಡ್ತಾ ಆಶೀರ್ವಾದವನ್ನು ಬೇಡುತ್ತಾ, ಶುಭ ದಿನ ಶುಭ ಗಳಿಗೆಯಲ್ಲಿ 2024-25ನೇ ವರ್ಷದ ಕ್ರಿಯೋಜನೆಯನ್ನು ಮುಗಿಸಿ, ಆ ವರ್ಷದಲ್ಲಿ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿ ಜನರ ಎಲ್ಲರ ಪ್ರೀತಿ ಪಾತ್ರಕ್ಕೆ ನಾವೆಲ್ಲ ಆಗಿ 2025-26ನೇ ವರ್ಷದ ಜಿಲ್ಲಾ ಜನಜಾಗೃತಿ ವೇದಿಕೆಯ ಮುಂದಿನ ಕಾರ್ಯಕ್ರಮದ ಬಗ್ಗೆ ಚರ್ಚಿಸಲು ಪೂಜ್ಯರು ನಮಗೆ ಕ್ರಿಯೋಜನೆ ಕೊಟ್ಟಿದ್ದಾರೆ. ಆ ಕ್ರಿಯೋಜನೆ ಅವರ ಆಶೀರ್ವಾದ ಪಡ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಮಾಡಬೇಕಾಗಿದೆ ನಾವು ನೀವೆಲ್ಲ. ಅದಕ್ಕೆ ಇವತ್ತು ಒಟ್ಟು ಸೇರಿಕೊಂಡು ಚಿಂತನ ಮಂಥನ ಮಾಡುವ ಒಂದು ಕಾರ್ಯಕ್ರಮವನ್ನು ಈ ವರ್ಷದ, ಇವತ್ತು ನಮಗೆ ಹೊಸ ವರ್ಷ ಅಂತ ಹೇಳ್ಬೋದು, ಹೊಸ ವರ್ಷದ ಪ್ರಥಮ ಮೀಟಿಂಗ್. ನೀವೆಲ್ಲರೂ ಭಾರಿ ಖುಷಿಯಿಂದ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಜಿಲ್ಲಾ ಅಧ್ಯಕ್ಷರಿಗೆ, ಸ್ಥಾಪಕ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಪ್ರೀತಿಯ ಮೇಡಮಿಗೆ, ನಿಮಗೆಲ್ಲರಿಗೂ ಕೂಡ ನಮ್ಮ ಜಿಲ್ಲೆಯ ಪರವಾಗಿ ಪ್ರೀತಿಯಿಂದ ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ, ಕಳೆದ ಮೀಟಿಂಗಿನ ಮಾರ್ಚಲ್ಲಿ ನಮ್ಮ ಮೀಟಿಂಗ್ ನಡೆದಿತ್ತು. ಅದರದ್ದು ನೀವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಅದರ ವರದಿಯನ್ನು ನಾನು ಈಗ ಇಲ್ಲಿ ಮಂಡನೆ ಮಾಡ್ತಾ ಇದ್ದೀನಿ. ದಿನಾಂಕ 20-3-2025ರಂದು ಜಿಲ್ಲಾ ಜನಜಾಗೃತಿ ವೇದಿಕೆಯ ಪದಾಧಿಕಾರಿ ಸಭೆಯ ನಿರ್ಣಯಗಳು. ಗೌರವ ಉಪಸ್ಥಿತಿ ಮಾನ್ಯ ಚಂದ್ರಪ್ಪ ಸರ್ ಅವರು ಅಧ್ಯಕ್ಷರು, ಮಾನ್ಯ ಬಾಲಕೃಷ್ಣ ಸರ್ ಅವರು ಉಪಾಧ್ಯಕ್ಷರು, ನಮ್ಮ ಸ್ಥಾಪಕ ಅಧ್ಯಕ್ಷರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಉಪಯುಕ್ತವಾದ ಸಲಹೆ ಸೂಚನೆಯನ್ನು, ಒಂದು ಮಾರ್ಗದರ್ಶನವನ್ನು ಆ ಸಭೆಯಲ್ಲಿ ನೀಡಿದ್ದೀವಿ.
ಕಾರ್ಯಕ್ರಮಗಳ ಬಗ್ಗೆ ನಾವು ಹೇಳುವುದಾದರೆ, ಸುಮಾರು 6 ಮಧ್ಯವರ್ಜನ ಶಿಬಿರಗಳನ್ನು ನಾವು ಮಾಡಿದ್ದೇವೆ. ಸುಮಾರು 500 ಶಿಬಿರಾರ್ಥಿಗಳಿಗೆ ನಾವು ಚಿಕಿತ್ಸೆಯನ್ನು ನಾವು ಕೊಟ್ಟಿದ್ದೀವಿ. ಇವತ್ತು 70% ಫಲಿತಾಂಶವನ್ನು ಕೂಡ ನಾವು ಕಂಡಿದ್ದೇವೆ. ಬಹಳ ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರ ಬದುಕಿನ ಸ್ಥಿತಿ ಯಾವ ಥರ ಇದೆ ಅಂತ ನಾವು ಅವರನ್ನ ನೋಡುವುದಾದರೆ, ಅವರು ಮುಂದಿನ ಶಿಬಿರದಲ್ಲಿ ಬಂದು ಅಲ್ಲೇ ಇದ್ದುಕೊಂಡು ಅಲ್ಲಿಯ ಶಿಬಿರಾರ್ಥಿಗಳನ್ನ ಮನಪರಿವರ್ತನೆ ಮಾಡ್ತಾ ಸೇವೆ ಕೊಡ್ತಾ ಅವರ ಅನಿಸಿಕೆಗಳನ್ನ, ಅವರ ಬದಲಾವಣೆಗಳನ್ನ ಅವರಿಗೆ ಹೇಳ್ಕೊಳ್ಳುತ್ತಾ ಅವರ ಮಾತುಗಳೊಂದಿಗೆ ಆ ಇದ್ದಂಥ ಯಾರು ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಬಂದಿರುವಂಥ ಶಿಬಿರಾರ್ಥಿಗಳು ಯಾರಿದ್ದಾರೆ ಅವರಿಗೆ ಅದು ಪ್ರೇರಕರಾಗಿ ಸ್ಫೂರ್ತಿದಾಯಕವಾಗಿ ಅವರು ಮಾತಾಡ್ತಾರೆ. ಹಾಗಾಗಿ ಅವರ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ನಮ್ಮ ನವಜೀವನ ಸಮಿತಿ ಸದಸ್ಯರು ಬಹಳಷ್ಟು ವಿಶೇಷವಾಗಿ ಅವರ ಕರ್ತವ್ಯವನ್ನ ಮತ್ತು ಸೇವೆಯನ್ನ ಯೋಜನೆಗೆ ಮತ್ತು ಜನಜಾಗೃತಿ ವೇದಿಕೆ ನೀಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಶ್ವಾಸ ಸಂಕಲ್ಪ ಕಾರ್ಯಕ್ರಮಗಳು, ನಾವು ಪ್ರತಿ ತಾಲೂಕಿಗೆ 15 ಶ್ವಾಸ ಸಂಕಲ್ಪ ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿದ್ದೇವೆ.
ಜಿಲ್ಲಾ ನಿರ್ದೇಶಕರು ಹಾಗೆ ಜನಜಾಗೃತಿ ವೇದಿಕೆಯ ಕಾರ್ಯದರ್ಶಿಗಳಾದಂಥ ಸದಾನಂದ ಸರ್ ಅವರಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪ್ರಾದೇಶಿಕ ನಿರ್ದೇಶಕರಾದ ಗೀತಾ, ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಶಾಂತ್, ಅಧ್ಯಕ್ಷರಾದ ಚಂದ್ರಪ್ಪ, ಜನಜಾಗೃತಿ ವೇದಿಕೆ ಸದಸ್ಯರಾದ ಎಸ್ಡಿಎಂ ಮಂಜು, ಕುಮಾರ್, ದಶರಥ್ ರಾಜ್ ಅರಸ್, ನಾಗರಾಜ್ ಕಲ್ಕಟ್ಟೆ, ನಯಾತ್ ತಳವಾರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಹಾಗೂ ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳು, ಯೋಜನಾ ಅಧಿಕಾರಿಗಳು ಉಪಸ್ಥಿತರಿದ್ದು, ಪ್ರಾದೇಶಿಕ ಯೋಜನಾಧಿಕಾರಿ ನಾಗರಾಜ್ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.